ಮಹರ್ಷಿ ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನ ಈ ಸಂದರ್ಭ ರಾಜ್ಯದಲ್ಲಿ ನಡೀತಾ ಇರುವಂತಹ ಜಾತಿ ಜನಗಣತಿ ದಿನೇ ದಿನೇ ಒಂದು ಗೊಂದಲಮಯವಾಗ್ತಾ ಇದೆ ದಿನಕ್ಕೊಂದೊಂದು ಬದಲಾವಣೆ ಬದಲಾವಣೆಯನ್ನು ಕೂಡ ರಾಜ್ಯ ಸರ್ಕಾರ ಹೇಳ್ತಾ ಇರುವಂತದ್ದು ಇದೆಲ್ಲವೂ ಕೂಡ ನೋಡಿದ್ರೆ ಮೇಲ್ನೋಟಕ್ಕೆ ಗೊತ್ತಾಗ್ತದೆ ಎಲ್ಲೋ ಒಂದ್ ಕಡೆ ಈ ಆಯೋಗ ಯಾವುದೇ ಒಂದು ಪೂರ್ವ ತಯಾರಿ ಇಲ್ಲದೇನೆ ಆತುರ ಆತುರವಾಗಿ ಯಾರದೋ ಒತ್ತಡಕ್ಕೆ ಮಣಿದು ಈ ರೀತಿ ಮಾಡ್ತಾ ಇರುವಂತದ್ದು ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಅವರೇ ಹೇಳಿದ್ದಾರೆ ಏನ್ ಅರವತ್ತು ಪ್ರಶ್ನೆಗಳು ಯಾರು ಉತ್ತರ ಕೊಡಕಾಗ್ತದೆ ಅಂತ ಹೇಳಿ ಮತ್ತೆ ಅಸಂಬದ್ಧವಾಗಿ ಅನೇಕ ಪ್ರಶ್ನೆಗಳು ಕೂಡ ಅದರಲ್ಲಿ ಸೇರಿರುವಂತದ್ದು ಶಿಕ್ಷಕರು ಶಿಕ್ಷಕರು ಕೂಡ ತೊಂದರೆಗಳು ಆಗ್ತಾ ಇದೆ ಅವರು ಕೂಡ ಕುಟುಂಬ ಎಲ್ಲವೂ ಕೂಡ ಇರ್ತದೆ ವಿಕ್ರ ಕೂಡ ಇದರಲ್ಲಿ ಬಳ ಬಳಸ್ಕೊಂಡಿರುವಂತದ್ದು ಸಾಕಷ್ಟು ಟೀಕೆಗಳು ಬಂತು ಮೊನ್ನೆ ಹಾಸನದಲ್ಲಿ ಬೇಲೂರಿನಲ್ಲಿ ನಾಯಿ ಕಡ್ದಿರ್ತಕ್ಕಂಥ ಘಟನೆ ಕೂಡ ಆಗಿದೆ ಸಾಕಷ್ಟು ಜನ ಗಾಯ ಆಗಿದೆ ಒಟ್ಟಾರೆಯಾಗಿ ಎಲ್ಲೋ ಒಂದ್ ಕಡೆ ಒತ್ತಡಕ್ಕೆ ಮಣಿದು ಆತುರ ಆತುರವಾಗಿ ಈ ರೀತಿ ಒಂದು ಜಾತಿ ಜನಗಣತಿಯನ್ನು ಮಾಡದೆ ಹೊರಟಿದ್ದಾರೆ ನಾವೇನೋ ಹೆಚ್ಚು ಮಾತನಾಡಿದ್ರೆ ಬಿಜೆಪಿಯವರು ವಿರೋಧಿಗಳು ಹಿಂದುಳಿದ ಸಮುದಾಯಗಳಿಗೆ ನ್ಯಾಯ ಸಿಗಬಾರ್ದು ಅಂತ ಸಿದ್ದರಾಮಯ್ಯವರು ಬೊಬ್ಬೆ ಹೊಡಿತಾರೆ ಮಾನ್ಯ ಸಿದ್ದರಾಮಯ್ಯವರೇ ಈ ದೇಶದಲ್ಲಿರುವಂತಹ ಈ ರಾಜ್ಯದಲ್ಲಿರುವಂತಹ ಪರಿಷ್ಠ ಜಾತಿ ಪರಿಷ್ಠ ಪಂಗಡ ಹಿಂದುಳಿದ ವರ್ಗಗಳಿಗೆ ಎಲ್ಲಾ ಸಮುದಾಯಗಳಿಗೂ ಕೂಡ ಆರ್ಥಿಕ ಶೈಕ್ಷಣಿಕ ಸಾಮಾಜಿಕ ನ್ಯಾಯ ಕೊಡಬೇಕು ಅನ್ನುವ ಬದ್ಧತೆ ಕಾಂಗ್ರೆಸ್ ಪಾರ್ಟಿಗಿಂತ ಭಾರತೀಯ ಜನತಾ ಪಾರ್ಟಿಗೆ ಇರುವಂಥದ್ದು ಆ ಬದ್ಧತೆ ಇರುವ ಕಾರಣದಿಂದಲೇ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಸಹ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಯಾವುದೇ ಕೇಂದ್ರ ಸರ್ಕಾರಗಳು ತೀರ್ಮಾನ ಮಾಡಿರಲಿಲ್ಲ ನರೇಂದ್ರ ಮೋದಿಜಿಯವರ ತೀರ್ಮಾನದಂತೆ ಇಡೀ ದೇಶಾದ್ಯಲ್ಲಿ ದೇಶಾದ್ಯಂತ ಇತ್ತು ಜನಗಣತಿಯ ಜೊತೆ ಜೊತೆಯಲ್ಲಿ ಜಾತಿ ಜನಗಣತಿಯ ಆಗ್ಬೇಕು ಅನ್ನೋ ತೀರ್ಮಾನ ಈಗಾಗಲೇ ಹೇಳಿದ್ರೆ ಒಂದ್ ರೀತಿ ಅವೈಜ್ಞಾನಿಕ ಅವೈಜ್ಞಾನಿಕವಾಗಿ ನಡೀತಾ ಇದೆ ಹಿಂದೆ ಕಾಂತರಾಜ್ ವರ್ಧಿ ಆ ಕೂಡ ಇದೇ ಗೊಂದಲಗಳು ನಿರ್ಮಾಣ ಆಗಿತ್ತು ಇವಾಗಲೂ ಕೂಡ ಅದೇ ಆಗಿದೆ ಒಟ್ಟಾರೆಯಾಗಿ ಇವರ ಅವಸರಕ್ಕೆ ಒಂದು ರೀತಿ ರಾಜ್ಯದಲ್ಲಿ ರಾಜ್ಯದಲ್ಲಿ ಇವತ್ತು ಜಾತಿ ಜನಗಣತಿಯ ವಿಚಾರ ಗೊಂದಲದ ಗೂಡಾಗಿರುವಂಥದ್ದು ಇವತ್ತು